ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವಿಡಿಯೋದಲ್ಲಿ ಹೊಸ ಸ್ಟಾಕ್ಸ್ ಬಂದಿದೆ Silver Jewelry, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಗೆಯೇ ಆರ್ಡರ್ಸ್, ಒಂದಷ್ಟು ಆರ್ಡರ್ಸ್ ಕೂಡ ಇತ್ತು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಚೋಕರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಸಲ ಹೊಸ ಥರ ಚೋಕರ್ಸ್ ಬಂದಿದೆ, beads chokers. ಇದೆಲ್ಲ ಸಿಂಪಲ್ ಆಗಿ ತೋರಿಸಿ ಅಂತ ಕೇಳ್ತಾ ಇದ್ರಲ್ಲ, ಇದು ನೋಡಿ ಸಿಂಪಲ್ ಆಗಿ ಬಂದಿದೆ ಚೋಕರು. ಪರ್ಲ್ಸ್ ಬಂದಿದೆ, ಗೋಲ್ಡನ್ ಬೀಡ್ಸು ಮತ್ತು ಇಲ್ಲಿ ಗ್ರೀನ್ ಬೀಡ್ಸ್ನ ಹಾಕ್ಸಿದ್ದೀನಿ. ಸೊ ಇದನ್ನ ವೇರ್ ಮಾಡಿ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ವೇರ್ ಮಾಡಿದ್ದೀನಿ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸಿಂಪಲ್ ಆಗಿ ಎಲಿಗೆಂಟಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಸ್ಯಾರೀಸು, ಗ್ರ್ಯಾಂಡ್ ಸ್ಯಾರೀಸ್ಗೂ ಇದ್ರ ಜೊತೆಗೆ ಒಂದು ನೆಕ್ಲೆಸ್, ಲಾಂಗ್ ನೆಕ್ಲೆಸ್ ಹಾಕೊಂಡು ಇದನ್ನ ಹಾಕೊಳ್ಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪರ್ಲ್ಸ್ ಇದೆ, ಮತ್ತು ಇದರಲ್ಲಿ ಗ್ರೀನ್ ಕಲರ್ ಬೀಡ್ಸ್ ಇದೆ, ಗೋಲ್ಡನ್ ಕಲರ್ ಬೀಡ್ಸ್ ಇದೆ. ಸೊ ಇದಕ್ಕೆ ಕ್ರೀಮ್ ಕಲರ್ ಪರ್ಲ್ಸ್ನ ಯೂಸ್ ಮಾಡಿದ್ದೀನಿ, ವೈಟ್ ಕಲರ್ ಚೆನ್ನಾಗಿ ಕಾಣಿಸಲ್ಲ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಒನ್ ತೋರಿಸ್ತೀನಿ. ಇದು ನೋಡಿ ನೆಕ್ಸ್ಟ್ ಒನ್ನು ಒಂದು ವೇರ್ ಮಾಡಿದ್ದೀನಿ. ಸೊ ಈ ಥರ ಬರುತ್ತೆ ಲಕ್ಷ್ಮಿ, ಮತ್ತು ಇಲ್ಲಿ ಪರ್ಲ್ಸ್ ಮತ್ತು ಗೋಲ್ಡನ್ ಕಲರ್ ಬೀಡ್ಸ್ ಬಂದಿದೆ. ಗ್ರೀನ್ ಕಲರ್ ಬೀಡ್ಸಲ್ಲಿ ಮಾಡಿಸಿರೋದು ಇದು. ಚಾಟಮ್ ಬೀಡ್ಸ್ನ ಯೂಸ್ ಮಾಡಿದ್ದೀವಿ ಇದಕ್ಕೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೊ ಈ ಥರ ಬರುತ್ತೆ ಇದು. 4 ಲೇಯರ್ಸ್ ಬರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಸ್ಯಾರೀಸ್ ಮೇಲೆ ಸೀರಿಯಸ್ ಆಗಿ. ಸೊ 4 ಪೀಸ್ ಅಷ್ಟೇ ತರಿಸಿರೋದು. ಸೊ ಯಾರಿಗೆಲ್ಲ ಬೇಕು ಬೇಗ ಆರ್ಡರ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಪರ್ಲು, ಅದಕ್ಕೆ ಗ್ರೀನ್ ಕಲರ್ ಬೀಡ್ಸ್ ಇತ್ತು, ಇದಕ್ಕೆ ಗ್ರೀನ್ ಕಲರ್ ಬೀಡ್ಸು ಏನಿಲ್ಲ, ಫುಲ್ ಪರ್ಲಲ್ಲೇ ಮಾಡಿರೋದು ಇದು. ಸೊ ಕಲರ್ ಸ್ವಲ್ಪ ಡಾರ್ಕ್ ಇದ್ದವರಿಗೆ ಪರ್ಲ್ ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ವೈಟ್ ಇದ್ದವರಿಗೆ ಚೋಕರ್ ಇದು ಪರ್ಲ್ ಕಾಣಿಸ್ತಾನೆ ಇಲ್ಲ. ಈಗ ನೋಡಿ ನನ್ನ ಕಲರಿಗೆ ಈ ಪರ್ಲ್ ಕಾಣಿಸ್ತಾ ಇಲ್ಲ. ಬಟ್ ಒಂಚೂರು ಡಾರ್ಕ್ ಶೇಡ್ ಇರ್ತಾರಲ್ಲ ಅವರಿಗೆ ಪರ್ಲ್ದು ಚೋಕರ್ ತುಂಬ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಬಟ್ ಸ್ಯಾರೀಸ್ ಎಲ್ಲ ಹಾಕಿದಾಗ ಅದ್ರ ಡಿಫ್ರೆನ್ಸಿಯೇಷನ್ ಏನೋ ಒಂದು, ಸೊ ಅಷ್ಟೇನು ಗೊತ್ತಾಗಲ್ಲ. ಬಟ್ ನನ್ಗೆ ಹಂಗೆ ಅನಿಸ್ತು ಈ ಕಲರಿಗೆ, ನನ್ನ ಕಲರಿಗೆ ಹಿಂಗೆ ಇಟ್ಕೊಂಡಾಗ ಹಂಗೆ ಅನಿಸ್ತಾ ಇದೆ. ಸೊ ನೋಡಿ, ಸೊ ನನ್ನ ಕೈಗೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ, ಹಂಗೇನು ಇದಾಗಲ್ಲ. ಸೊ 4 ಪೀಸ್ ಅಷ್ಟೇ ಇರೋದು. ಬೇಗ ಬೇಗ ಆರ್ಡರ್ನ ಮಾಡ್ಕೊಳ್ಳಿ. ಸೊ 4 ಪೀಸ್ ಇದೆ. ಸೊ ನೆಕ್ಸ್ಟ್ ಒನ್ ತೋರಿಸ್ತೀನಿ ಬನ್ನಿ.
ಸೊ ಪ್ರೈಸ್ ಹೇಳಿಲ್ಲ ಅಲ್ಲ, ಇದ್ರ ಪ್ರೈಸ್ ಬಂದು 3900 4300ವರೆಗೂ ಇದೆ. ಸೊ ನೀವು ನನಗೆ ಯಾವ್ದು ಬೇಕು ಅಂತ ಹೇಳಿದ್ರೆ ಯಾವುದ್ರ ರೇಟ್ ಎಷ್ಟು ಅಂತ ಹೇಳ್ತೀನಿ. ಒಂದು ಎರಡ್ರದ್ದು ಮಾತ್ರ 4300 ಇದೆ, ವೆಯ್ಟ್ ಜಾಸ್ತಿ ಇರೋದ್ರಿಂದ. ಇನ್ನೆರಡು ಸೇಮ್ 4000 3900 ಏನೋ ಆಗುತ್ತೆ. ನೀವು ನನಗೆ ಮೆಸೇಜ್ ಮಾಡಿ, ಮೇಲ್ಗಡೆ ವಾಟ್ಸಪ್ ನಂಬರ್ ಬರ್ತಾ ಇದೆಯಲ್ಲ ಅದಕ್ಕೆ ನೀವು ಮೆಸೇಜ್ ಮಾಡಿದ್ರೆ ನನ್ನ ಪ್ರೈಸ್ ಎಷ್ಟಿದೆ ಅಂತ ಹೇಳ್ತೀನಿ. 4000 4200 ಒಳಗೇ ಇದೆ ಇದ್ರ ಪ್ರೈಸು. ಸೊ ನೆಕ್ಸ್ಟು ನಾನು ಇದಕ್ಕೇ ಒಂದು long hara ಹಾಕಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಈ long ಹಾರನೂ ಕೂಡ ನಾನು ಹೊಸದಾಗಿ ಮಾಡಿಸಿರೋದು. ಇದು ಆರ್ಡರ್ದೇನಲ್ಲ, ನೀವು ಆರ್ಡರ್ ಮಾಡ್ಬೋದು ಈ ಸರ ಬೇಕು ಅಂತ ಅಂದರೆ. ನೋಡಿ ಮಾಪ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ಮಾಪ್ಸ್ ಮತ್ತು ಲಕ್ಷ್ಮಿ ಪೆಂಡೆಂಟು, ಕೆಳಗಡೆ ಗೋಲ್ಡನ್ ಬೀಡ್ಸ್ ಬಂದಿದೆ, ಇಲ್ಲಿ ಪಿಕಾಕ್ ಇದೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಇದಕ್ಕೆ ಗ್ರೀನ್ ಕಲರ್ ಬೀಡ್ಸ್ನ ಹಾಕ್ಸಿದ್ದೀನಿ. 3 ಲೇಯರ್ ಬರುತ್ತೆ ಇದು. ಸೊ ನೋಡಿ ಇದು ಎರಡು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ವಾವ್, ಸೀರಿಯಸ್ಲಿ ನಾನು ಇಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಇದು ಎರಡನ್ನೂ ಸೆಟ್ ಮಾಡ್ಕೊಂಡು ಹಾಕೊಳ್ಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಎರಡು ಸೆಟ್ಟು. ಇದು ಸ್ವಲ್ಪ ಲೂಸ್ ಮಾಡಿ, ಹೆಂಗಿದ್ರು ನಾನು ಹಿಂದೆ ಬೀಡ್ಸ್ ಕೊಡ್ಸಿರ್ತೀನಿ 2 ಲೇಯರು, ಸೊ ದಾರ ಏನೂ ಕಾಣಿಸಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಇದೆರಡಕ್ಕೂ ಮ್ಯಾಚಿಂಗು. ಸೊ ಈ long hara ಹತ್ತತ್ರ 13,000 ಆಗುತ್ತೆ, 13,000 13,000 ಪ್ಲಸ್ ಆಗುತ್ತೆ. ನೀವು ಯಾವ long hara ಬೇಕು ಅಂತ ಹೇಳ್ತೀರೋ ಅದ್ರದ್ದು ವೆಯ್ಟು ಮತ್ತು ಬೀಡ್ಸ್ ಎಲ್ಲನೂ ಚೆಕ್ ಮಾಡಿ ನಾನು ನಿಮಗೆ ಪ್ರೈಸ್ನ ವಾಟ್ಸಪ್ಪಲ್ಲಿ ಹೇಳ್ತೀನಿ. ಸೊ ಒಂದು 13,000 14,000 ಒಳಗಡೆ ಬರುತ್ತೆ ಈ long hara ಎಲ್ಲ. ವೆಯ್ಟ್ ಬಂದು 45 ಪ್ಲಸ್ ಬರುತ್ತೆ ಇದು long ಹಾರದು. ಸೊ ಇದಕ್ಕೆ ಗ್ರೀನ್ ಚಾಟಮ್ ಬೀಡ್ಸ್ನ ಯೂಸ್ ಮಾಡಿದ್ದೀನಿ. ಇದು ಎರಡಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಯಾರಾದರೂ ಸೆಟ್ ಮಾಡ್ಕೋಬೇಕು ಅಂತಂದರೆ ಇದು ಎರಡನ್ನೂ ಸೆಟ್ ಮಾಡ್ಕೊಂಡು ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಲಾಸ್ಟಿಗೆ ಒಂದ್ಸಲ ಇಟ್ಟು ಕೂಡ ತೋರಿಸ್ತೀನಿ ನಾನು ನಿಮಗೆ, ಡಿಸೈನ್ ಎಲ್ಲ ಗೊತ್ತಾಗುತ್ತೆ ಆವಾಗ. ಸೊ ನೆಕ್ಸ್ಟ್ ಒಂದು ತೋರಿಸ್ತೀನಿ. ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಸರ. ನಂಗೆ ವಿಡಿಯೋದಲ್ಲಿ ನೋಡ್ತಾ ಇದ್ರೆ ನಾನೇ ಇಟ್ಕೊಬಿಡೋಣ ಅಂತ ಅನಿಸ್ತಾ ಇದೆ. ಪ್ರತಿಯೊಂದೂ ಹಾಗೆ ಅನಿಸ್ತಾ ಇರುತ್ತೆ ನನಗೆ ನಾನು ಮಾಡಿಸಿದಾಗ. ಬಟ್ ನಾನು ಬಿಸ್ನೆಸ್ ಮಾಡ್ತಿರೋದು ಹಂಗೆ ಇಟ್ಕೋಬಾರ್ದು ಅಂತ ಮೈಂಡಿಗೆ ತಗೊಂಡು ಸುಮ್ಮನಾಗ್ತೀನಿ. ನೋಡ್ತಾ ಇದ್ದೀರಲ್ಲ, ಮೆರೂನ್ ಕಲರ್ long ಹಾರ ಇದು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಒಂದು ಹಾಕೊಂಡ್ರೆ ಸಾಕು. ಇದರಲ್ಲೂ ಕೂಡ ಪಿಕಾಕ್ ಮಾಪ್ಸು ಮತ್ತು ಲಕ್ಷ್ಮಿ ಮತ್ತು ಪಿಕಾಕ್ ಪೆಂಡೆಂಟ್ ಇದೆ ಇದರಲ್ಲಿ. ಇದು ಬೇಕು ಅಂತ ಅಂದರೆ ಆರ್ಡರ್ ಮಾಡ್ಬೋದು. 13 ಇಂದ 14 ಒಳಗಾಗತ್ತೆ ಪ್ರೈಸು. ನೀವು ನನಗೆ ಮೆಸೇಜ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ ಎಷ್ಟಿದೆ ವೆಯ್ಟು ಅಂತೆಲ್ಲ ನೋಡಿಬಿಟ್ಟು ಬೀಡ್ಸ್ ಪ್ರೈಸು ಎಲ್ಲ ಕ್ಯಾಲ್ಕುಲೇಟ್ ಮಾಡಿ ಹೇಳ್ತೀನಿ. ಸೊ ಇದೆಲ್ಲ ಆರ್ಡರ್ ಆಗಿರೋವಂಥ ಜ್ಯುವೆಲ್ರಿ ಎಲ್ಲ.
ಸ್ಟಾಕ್ ಬಂದಿರೋ ಅಂಥ ಜ್ಯುವೆಲ್ರಿ, ಇದೆಲ್ಲ ಸೇಲ್ ಮಾಡೋಕ್ಕೆ ಅಂತ ಮಾಡಿಸಿರೋದು. ಸೊ ಇದು ನೀವು ಆರ್ಡರ್ ಮಾಡಿದ್ರೆ ನಾಳೆನೇ ನಾನು ನಿಮಗೆ ಕೊರಿಯರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಒನ್ ಬಂದು ಇನ್ನೊಂದೇ ಗ್ರೀನ್ ಕಲರ್ ಹಾರ ಇದೆ. ಸೊ ಟೋಟಲ್ 3 ಹಾರ ರೆಡಿ ಇದೆ. ನೀವು ಬೇಕು ಅಂತ ಅಂದರೆ ಆರ್ಡರ್ ಮಾಡ್ಬೋದು, ನಾಳೆನೇ ಕೊರಿಯರ್ ಮಾಡ್ತೀವಿ. ನೋಡಿ, 3 ಹಾರ ಇದೆ. ಒಂದು ಮೆರೂನ್ ಕಲರು, 2 ಗ್ರೀನ್ ಕಲರ್ ಇದೆ. ಸೊ ನೋಡಿ, ಮೂರು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಗ್ರೀನು ಮೆರೂನು ಎಲ್ಲದೂ ಕೂಡ ಚೆನ್ನಾಗಿರುತ್ತೆ. ಗ್ರೀನು ಮೆರೂನೇ ತುಂಬ ಚೆನ್ನಾಗಿ ಕಾಣಿಸೋದು ಅಂತ ಅನಿಸುತ್ತೆ. ಗ್ರೀನ್ ಮೆರೂನ್ ಎಲ್ಲ ಒಂಥರ ಡಾರ್ಕ್ ಕಲರ್ಸ್ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಒನ್ ತೋರಿಸ್ತೀನಿ. ಇದು ನೋಡಿ, ನೆಕ್ಸ್ಟ್ ಒನ್ನು ಸಿಂಪಲ್ ಡಿಸೈನು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಜನ ನಮಗೆ 2 ಮಾಪ್ ಅಂದರೆ 2 ಲೇಯರ್ ಮಾಪ್ ಇರೋದಿದ್ರೆ ತೋರಿಸಿ ಅಂತ ಕೇಳ್ತಾ ಇದ್ರಿ. ಲಾಸ್ಟ್ ವಿಡಿಯೋದಲ್ಲಿ ಈ ಥರದ್ದು 2 ಪೀಸ್ ಸೇಲ್ ಮಾಡಿದ್ದೆ. ಅದೇ ಥರದ್ದು ಮಾಡಿಸಿ ಸ್ಟಾಕಲ್ಲಿ ಇಡೋಣ ಅಂತ ಅಂದ್ಬಿಟ್ಟು ಈ ಸತಿ ಮತ್ತೇ ಈ ಥರದ್ದು ಮಾಡಿಸಿದ್ದೀನಿ. ಸೊ ಇಲ್ಲಿ ಪರ್ಲ್ಸ್ ಬರುತ್ತೆ, ಮತ್ತು ಇಲ್ಲಿ 2 ಲೈನ್ಸ್ ಮಾಪ್ ಇದು, 3 ಲೈನ್ಸ್ದಲ್ಲ. ಸಿಂಪಲ್ಲಾಗಿ ಹಾಕಬೇಕು, ಸ್ವಲ್ಪ ಏಜ್ ಆಗಿರೋರಿಗೆಲ್ಲ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಮತ್ತು 3 ಲೈನ್ಸ್ದು ನಮಗೆ ದೊಡ್ಡ ಆಗತ್ತೆ ಅಂತ ಅಂದ್ಕೊಳ್ಳೋರು ಇದನ್ನ ಆರ್ಡರ್ ಮಾಡ್ಬೋದು. ಸೊ ಇದನ್ನ ನೋಡಿ, ಸೇಮ್ ಡಿಸೈನೇ. ಇಲ್ಲಿ ನಿಮಗೆ beads ಬರುತ್ತೆ, ಗೋಲ್ಡನ್ beads. Mop ನೋಡಿ, 2 ಲೈನ್ ಮಾಪ್ ಇದು. ಇದಕ್ಕೆ ವೈಟ್ ಪರ್ಲ್ಸ್ನ ಹಾಕ್ಸಿದ್ದೀನಿ, ಸಣ್ಣ ಪರ್ಲ್ಸು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ ಡಿಸೈನು, ಇದು 2 ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕು ಅಂತಂದರೆ ಬುಕ್ ಮಾಡಿ. ಇದು ನೆಕ್ಸ್ಟ್ ಒನ್ನು, ನಾನು ಲಾಸ್ಟ್ ವಿಡಿಯೋದಲ್ಲೂ ಈ ಥರದ್ದು ತೋರಿಸಿದ್ದೆ. ಅದನ್ನ ನೋಡಿ ಇನ್ನೊಬ್ಬರು ಆರ್ಡರ್ ಮಾಡಿದರು. ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು 4 ಪೀಸ್ ಮಾಡಿಸಿ ಇಟ್ಟಿದ್ದೀನಿ. ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂತ ಅಂದರೆ ಆರ್ಡರ್ ಮಾಡ್ಬೋದು. ಬ್ರೈಡ್ಗೆ, ಬ್ರೈಡ್ ಅಕ್ಕ ತಂಗಿ ಯಾರು ಬೇಕಾದರೂ ಹಾಕೋಬೋದು. ಗೃಹ ಪ್ರವೇಶ ಏನು ಫಂಕ್ಷನ್ ಇದೆ ಅಂತಂದರೂ ಇದು ಒಂದು ಹಾಕ್ಕೊಂಡ್ರೆ ಸಾಕು ಸ್ಯಾರಿಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೆಲ್ಲ 92.5 ಪ್ಯೂರಿಟಿ ಇರೋ ಸಿಲ್ವರ್ ಆಗಿರುತ್ತೆ. ಇದಕ್ಕೆ ಗೋಲ್ಡ್ ಪಾಲಿಷ್ನ ಮಾಡಿರೋವಂಥದ್ದು. ಒಕೇಶನಲ್ಲಿ ಯೂಸ್ ಮಾಡಬೇಕು, ದಿನಾನೂ ಯೂಸ್ ಮಾಡ್ತೀನಿ, ವಾಟರಿಗೆಲ್ಲ ಹಾಕ್ತೀನಿ ಅಂತ ಅಂದರೆ ಆಗಲ್ಲ, ಪಾಲಿಷ್ ಹೋಗುತ್ತೆ. ಪಾಲಿಷ್ ಹೋದ್ರೂ ನೀವು ಮತ್ತೆನೇ ಮಾಡಿಸ್ಕೋಬೋದು. ಈ ಥರದ್ದು ನೀವು ಆರ್ಟಿಫಿಷಿಯಲ್ ತಗೊತೀನಿ ಅಂತ ಅಂದ್ರೂ ಒಂದು 10,000 ಮೇಲೆ ಇರುತ್ತೆ. ಸೊ ಅದ್ರ ಬದಲು ನೀವು ಸಿಲ್ವರ್ ತಗೊಂಡ್ರೆ ಎಕ್ಸ್ಚೇಂಜ್ ವ್ಯಾಲ್ಯೂನಾದರೂ ಇರುತ್ತೆ, ಎಕ್ಸ್ಚೇಂಜ್ ಆದರೂ ಮಾಡಿ ಬೇರೆ ತೊಗೋಬೋದು. ಈ ಸತಿ ಬ್ಯಾಂಗಲ್ಸ್ ಬಂದಿದೆ ನೋಡಿ, ಇದು ಗೋಲ್ಡಲ್ಲಿ ಬರುತ್ತೆ ಈ ಥರ ಬ್ಯಾಂಗಲ್ಸು. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಇದರಲ್ಲಿ ಎಲ್ಲ ಸೈಜಸ್ ಕೂಡ ಇದೆ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಆರ್ಡರ್ ಮಾಡ್ಬೋದು. ಸೊ ನೋಡಿ, ಈ ಥರ ಇದೆ. ಇದು ಹತ್ತತ್ರ 35 ಗ್ರಾಮ್ಸಿಂದ 40ವರೆಗೂ ಬರುತ್ತೆ, ಸೈಜ್ ಮೇಲೆ ಡಿಪೆಂಡು. ಇದು 35 ಗ್ರಾಮ್ಸ್ ಇದೆ, 2 4 ಇದು ಸೈಜು, ನನ್ನ ಸೈಜ್ ಇದೆ.
ನಂಗೆ ಸ್ವಲ್ಪ ಲೂಸೇ, ನಂಗೆ 2 2 ಬೇಕು ಪರ್ಫೆಕ್ಟಾಗಿ ಆಗೋಕ್ಕೆ, ಬಟ್ 2 2 ಅಷ್ಟಾಗಿ ಸಿಗಲ್ಲ ಇದು ನೋಡಿ. ಸೊ ಈ ಥರ ಡಿಸೈನ್ ನೀವು ಗೋಲ್ಡಲ್ಲಿ ನೋಡಿರ್ತೀರ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಬಂದಿದೆ ಫಿನಿಶಿಂಗು. ಸೊ ಒಳಗಡೆನೂ ನೋಡ್ಬೋದು ನೀವು. ಇದಕ್ಕೆ ಗೋಲ್ಡಿಗೆ ಬಳೆಗೆಲ್ಲ ಒಳಗಡೆ ಹಾಕ್ತಾರಲ್ಲ ಪ್ಲಾಸ್ಟಿಕ್ದು, ಅದನ್ನು ಹಾಕ್ಸ್ಕೊಂಡ್ರೆ ತುಂಬ ದಿನ ಯೂಸ್ ಮಾಡ್ಬೋದು. ಹಾಗೆಯೇ ಇನ್ನೊಂದು ಲಾಸ್ಟ್ ಟೈಮ್ ನಾನು ಒಂದು ಕಾಸಿನ ಸರ ಹಾಕಿದ್ನಲ್ಲ, ಅದ್ರದ್ದು ಒಂದು ಆರ್ಡರ್ ಮಾಡಿದರು. ಆ್ಯಕ್ಚುಲಿ ಇದು ಖಾಲಿಯಾಗಿತ್ತು ಅಂತ ಮಾಡೋಕ್ಕೆ ಅಂತ ಕೊಟ್ಟಿದ್ದೆ, ಇವತ್ತು ಬಂದಿದೆ ಇದು. ಸೊ ಇದನ್ನು ಕೊರಿಯರ್ ಮಾಡಬೇಕು ನಾಳೆ. ಸೊ ನೋಡಿ, ಇದನ್ನಂತೂ 10 ಪೀಸ್ ಮಾಡಿಸಿದ್ದು ಖಾಲಿಯಾಗಿ ಮತ್ತೆ ಇನ್ನೊಂದು ಪೀಸ್ ಯಾರೋ ಆರ್ಡರ್ ಮಾಡಿದರು ಅಂತ ಅಂದ್ಬಿಟ್ಟು ಇದನ್ನು ಮಾಡಿಸಿ ಕೊಡ್ತಾ ಇರೋದು. 1 month ಆಯಿತು ಇದನ್ನ ಮಾಡ್ಸೋಕ್ಕೆ. ಸೊ ನೋಡಿ, ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ, ಫಿನಿಶಿಂಗ್ ಕೂಡ ಅಷ್ಟೇ ಗೋಲ್ಡ್ ಥರನೇ ಬಂದಿದೆ. ಸ್ಯಾರೀಸಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಹಾಕಿರೋದು ನೀವು ನೋಡಿರ್ತೀರ ವೀಡಿಯೋಸಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು. ಮತ್ತು ಕಾಸಿನ ಸರಗಳು ನೋಡಿ ರಿಪೀಟೆಡಾಗಿ ಆರ್ಡರ್ ಬರ್ತಾನೆ ಇದೆ. ನಾವು ಎಷ್ಟು ಸಲ ಮಾಡಿಸಿದ್ದೀವಿ ರೀಸ್ಟಾಕ್ ಅಂತ ಅಂದರೆ ಅಷ್ಟು ಸಲ ಮಾಡಿಸಿದ್ದೀವಿ. ಬಟ್ ಅಂದ್ರೂ ದಿನ ದಿನ ಒಂದೊಂದು 10-10 ಪೀಸ್ನ ಸೇಲ್ ಮಾಡ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿದೆ ಈ ಕಾಸಿನ ಸರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಝೂಮ್ ಮಾಡಿ ತೋರಿಸ್ತೀನಿ. ಸೊ ನೋಡಿ, ಕಾಸು ಮತ್ತು ಗುಂಡು ಬಂದಿದೆ ಮಧ್ಯದಲ್ಲಿ. ಸೊ ನಿಮಗೂ ಯಾರಿಗಾದ್ರೂ ಬೇಕು ಅಂತಂದರೆ ಆರ್ಡರ್ ಮಾಡ್ಬೋದು. ಇದೆಲ್ಲ ಆರ್ಡರ್ ಆಗಿರೋವಂಥ ಪೀಸು ಮತ್ತೆ ಬರ್ತಾನೆ ಇರುತ್ತೆ, ದಿನಾನೂ ತರಿಸ್ಲೇಬೇಕು, ಇಲ್ಲ ಅಂತಂದರೆ ಆಗೋದೇ ಇಲ್ಲ, ಅಷ್ಟು ಆರ್ಡರ್ಸ್ ಇದೆ ಇದು. ಇದು ನೋಡಿ ನೆಕ್ಸ್ಟ್ ಒನ್ನು, ಇದು 3/4 ಬರುತ್ತೆ. ತುಂಬ ಚೆನ್ನಾಗಿದೆ ಈ ಡಿಸೈನು. ನಾನು ಲಾಸ್ಟ್ ವಿಡಿಯೋದಲ್ಲೂ ಇದನ್ನ ತೋರಿಸಿದ್ದೆ. ಒಂದು 2 ಪೀಸ್ ಆರ್ಡರ್ ಆಯಿತು, ಇನ್ನು 2 ಪೀಸ್ ಏನೋ ಇದೆ. ಸೊ ನಿಮ್ಗೆ ಬೇಕು ಅಂತಂದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದಂತೂ, ಒಂಥರ ಯುನೀಕ್ ಆಗಿದೆ ಇದು. ಈ ಸಲ ಫಸ್ಟ್ ಟೈಮ್ ನನ್ನ ಪೇಜಲ್ಲಿ ಮಾಡಿಸಿರೋದು ಇದನ್ನ ಈ ಥರ 3/4 ಕಾನ್ಸೆಪ್ಟಲ್ಲಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ ಇದನ್ನ. ಇನ್ನೂ ಕೂಡ ಟೈಟಾಗಿ ಹಾಕ್ಕೊತೀನಿ ಅಂತಂದರೆ ಇಷ್ಟಕ್ಕೂ ಕೂಡ ಹಾಕೋಬೋದು. ಬಟ್ ನಾನು ಇಷ್ಟಕ್ಕೆ ಮಾಡಿಸಿರೋದ್ರಿಂದ ಮಣಿಗಳನ್ನ ಅಷ್ಟಕ್ಕೇ ಸೂಟ್ ಆಗೋ ಥರ ಮಾಡಿಸಿದ್ದೀನಿ. ಸೊ ಮೇಲೆ ಕೆಳಗೆ ಆದರೆ ಮಣಿ ಲೂಸ್ ಆಗೋದು ಆ ಥರ ಆಗುತ್ತೆ, ಈ ಮಣಿ ಇರುತ್ತಲ್ಲ ಅದು. ಸೊ ಇಷ್ಟಕ್ಕೆ ಹಾಕ್ಕೊಳ್ಬೇಕು, ಇದನ್ನ ಇಷ್ಟಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಒನ್ ತೋರಿಸ್ತೀನಿ. ಮತ್ತು ಇದು ಒಂದು ಸರ, ಇದು ಹೊಸದೇನಲ್ಲ, ಇದನ್ನು ಕಸ್ಟಮರ್ ಮಾಡಿಸೇನೆ ಹತ್ತತ್ರ 2 months ಹತ್ತತ್ರ ಆಯಿತು ಅಂತ ಅನಿಸುತ್ತೆ. ಎಲಿಫೆಂಟ್ ಡಿಸೈನು, ಇದನ್ನು ಬೇರೆದು ಕೂಡ ಮಾಡಿಸಿ ಸೇಲ್ ಮಾಡಿದ್ದೀನಿ. 2000 ಅಡ್ವಾನ್ಸ್ ಹಾಕಿಬಿಟ್ಟು ಮಾಡೋಕ್ಕೆ ಅಂತ ಹೇಳಿದರು. ಮಾಡಾದ್ಮೇಲಿಂದ ಇನ್ನೊಂದು ಸ್ವಲ್ಪ 1 ವೀಕು ಏನೋ ಎಮರ್ಜೆನ್ಸಿ ಇದೆ ಅಂತ ನಾನು ಪೇ ಮಾಡ್ತೀನಿ, ಆಮೇಲೆ ಕೊರಿಯರ್ ಮಾಡಿ ಅಂತ ಹೇಳಿದರು. ಬಟ್ ಇಲ್ಲಿವರೆಗೂ ನಾನು ಮೆಸೇಜ್ ಮಾಡಿದ್ರು ಅವರು ರಿಪ್ಲೈನೇ ಮಾಡ್ತಾಯಿಲ್ಲ. ಹಾಗೆ ನನ್ನ ಹತ್ರನೇ ಉಳ್ಕೊಂಡಿದೆ ಇದು. ಸೊ ನಾನು 2000 ಅಷ್ಟೇ ಹಾಕಿರೋದು, ನನಗೆ ಲಾಸ್ ಆಗಿದೆ. ಇನ್ನೂ ಇದನ್ನು ಹಾಗೆ ಇಟ್ಕೊಂಡಿದ್ದೀನಿ, ಅವರು ಬರ್ತಾರೆ ಮತ್ತೆ ತಗೊತಾರೆ, ಬೇರೆ ಕಸ್ಟಮರಿಗೆ ಕೊಡೋದು ಬೇಡ ಅಂತ. ಈ ಥರದ್ದು ಸಿಮಿಲರ್ ತುಂಬ ಡಿಸೈನ್ ನಾನು ಮಾಡಿಸ್ಕೊಟ್ಟಿದ್ದೀನಿ, ಬಟ್ ಅವರಿಗೆ ಅಂತ ಇದನ್ನು ಹಾಗೆ ಎತ್ತಿಟ್ಟಿದ್ದೀನಿ. ಅಂದ್ರೂ ಅವರು ರಿಪ್ಲೈನೂ ಮಾಡಿಲ್ಲ ನನ್ನ ಮೆಸೇಜ್ಗೆ, ಕಾಲು ಮಾಡಿಲ್ಲ, ಏನೂ ಇಲ್ಲ, ನನ್ನ ನಂಬರ್ಗೆ ಕಾಲು ಮಾಡಿಲ್ಲ, ಏನಿಲ್ಲ. ಸೊ ನೋಡೋಣ ಯಾವಾಗ ತಗೊತಾರೆ ಅಂತ. ಸೊ ಅವೈಲಬಲ್ ಇರೋ ಅಂಥ ನೆಕ್ಲೆಸ್ಗಳನ್ನ ತೋರಿಸ್ತೀನಿ. ಇವಾಗ ನಾಲ್ಕೇ ನಾಲ್ಕು ನೆಕ್ಲೆಸ್ ಅವೈಲಬಲ್ ಇರೋದು. ಹಳೆ ವೀಡಿಯೋಸ್ ಎಲ್ಲ ನೋಡಿ ನೀವು ಆರ್ಡರ್ ಮಾಡ್ತೀನಿ ಅಂತ ಅಂದರೆ ಯಾವುದೂ ಅವೈಲಬಲ್ ಇಲ್ಲ. ಇದು ಒಂದಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು, ಹಾಕ್ತೀನಿ. ಸೊ ಇದು ಒಂದಿದೆ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ ಇದು. ಇದ್ರ ವೆಯ್ಟು 28.08 ಇದೆ, 08. 7130 ರುಪೀಸ್ ಆಗುತ್ತೆ ಶಿಪ್ಪಿಂಗು ಸೇರಿಸಿ. ಇದ್ರ ಪ್ರೈಸು 7130. ಲಕ್ಷ್ಮಿ ಮತ್ತು ಪಿಕಾಕ್ಸ್ ಇದೆ ಇದರಲ್ಲಿ. ನೆಕ್ಸ್ಟ್ ಇದು ಬಂದಿದೆ. ಇದು 2 ಪೀಸ್ 3 ಪೀಸ್ ಏನೋ ತರಿಸಿದ್ದೆ. ಇದಂತೂ ಸಕ್ಕತ್ತಾಗಿದೆ ಡಿಸೈನ್, ಸೀರಿಯಸ್ಲಿ ನನಗಿದು ತುಂಬ ಇಷ್ಟ ಆಯಿತು. ನಾನು ನಂದುಗೆ ಹೇಳ್ತಾ ಇದ್ದೆ, ಇದು ನಾನು ಇಟ್ಕೊಳ್ಳ ನಾನು ಇಟ್ಕೊಳ್ಳ ಅಂತ. ಅವ್ರು ಬೈದರು, ಸುಮ್ಮನಿರು ಎಲ್ಲದನ್ನು ನಾನು ಇಟ್ಕೊತೀನಿ ಅಂತ ಅಂತೀಯಾ ಅಂತ. ಸೊ ಇದು ಬಂದು 28 ಗ್ರಾಮ್ಸ್ ಇದೆ. 7000 ರುಪೀಸ್ ಆಗುತ್ತೆ. 7110, 110 ರುಪೀಸ್ ಶಿಪ್ಪಿಂಗ್ ಆಗುತ್ತೆ ಇದಕ್ಕೆ. ಇದೆರಡು, ಇದು ಒಂದಿದೆ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಡಿಸೈನು. ಇದು ಬಂದು ವೆಯ್ಟು 27.930, ಹತ್ತತ್ರ 28 ಗ್ರಾಮ್ಸೇ ಬರುತ್ತೆ ಇದು. 6980 ಪ್ಲಸ್ ಶಿಪ್ಪಿಂಗ್ ಆಗುತ್ತೆ ಇದಕ್ಕೆ. 6990 ಪ್ಲಸ್ ಶಿಪ್ಪಿಂಗು. ಮತ್ತು ಇನ್ನೊಂದು ಪುಟಾಣಿದು ಒಂದಿದೆ, ಇದು ಜಸ್ಟು 23 ಗ್ರಾಮ್ಸ್ ಅಷ್ಟೇ ಇರೋದು. ಇದು ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮಿ ಬಂದಿದೆ. ತುಂಬ ಜನ ಇದನ್ನ ಕೇಳ್ತಾ ಇದ್ದೀರಾ. ಲಕ್ಷ್ಮಿ ಮತ್ತು ಪಿಕಾಕ್ಸ್ ಇದೆ. ಪಿಕಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲಕ್ಷ್ಮಿ ಇದು 23 grams, 5750 plus 110 rupees shipping ಆಗುತ್ತೆ ಇದಕ್ಕೆ.
ಸೊ ಎಲ್ಲನೂ ತೋರಿಸ್ದೆ ಅಲ್ವಾ? ಸೊ ಎಲ್ಲನೂ ನಾನು ನಿಮಗೆ ತೋರಿಸ್ತಿದ್ದೀನಿ. ನಿಮಗೂ ಯಾವುದಾದ್ರೂ ಜ್ಯುವೆಲ್ರಿ ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸ್ಕ್ರೀನ್ ಮೇಲೆ ಬರ್ತಾ ಇರೋ ನಂಬರಿಗೆ ವಾಟ್ಸಪ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಮಗ ಕರೀತಾ ಇದ್ದಾನೆ, ಬಾಗ್ಲು ಹಚ್ಕೊಂಡಿದ್ದೀನಿ ರೂಮ್ದು. ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching this video. Love you all. Tata, bye.